Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರಬಹುದಾದಂಥ ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಮುಂಬರುವ T T G P S T R H S T R ನಲ್ಲಿ ಈ ಪ್ರಶ್ನೆಯನ್ನ ಕೇಳುವಂತ ಸಾಧ್ಯತೆ ಇದೆ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ವಿಜ್ಞಾನದ ಸಂಭವನೀಯ ಪ್ರಶ್ನೆಗಳ ಸರಣಿಯನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹದಿಮೂರನೇ ಭಾಗ. ಇದರ ಹಿಂದಿನ ಭಾಗ ಹನ್ನೆರಡನೇ ಭಾಗವನ್ನು ಈ ವಿಡಿಯೋದ ಕೊನೆಯಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಎರಡ್ನೂರ ನಲವತ್ತೊಂದನೇ ಪ್ರಶ್ನೆ, ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಬಾಣಲೆಗಳಿಗೆ ಅಂದ್ರೆ ಸ್ಟೇನ್ಲೆಸ್ ಸ್ಟೀಲ್ ಬಾಣಲೆಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ? ಆಪ್ಷನ್ ಎ, ತಾಮ್ರದ ತಳವು ಬಾಣಲೆ ಹೆಚ್ಚು ಬಾಳಿಕೆ ಬರುವಂತೆ ಮಾಡುತ್ತದೆ. ಆಪ್ಷನ್ ಬಿ, ಇಂತಹ ಬಾಣಲೆಗಳು ಬಣ್ಣ ಬಣ್ಣವಾಗಿ ಕಾಣಿಸುತ್ತವೆ. ಆಪ್ಷನ್ ಸಿ, ತಾಮ್ರವು ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ. ಆಪ್ಷನ್ ಡಿ, ಕಲೆರಹಿತ ಉಕ್ಕಿಗಿಂತ ತಾಮ್ರವನ್ನು ಸ್ವಚ್ಛಗೊಳಿಸುವುದು ಸುಲಭ. ಹಾಗಾದ್ರೆ ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಅಂದ್ರೆ ಸ್ಟೇನ್ಲೆಸ್ ಸ್ಟೀಲ್ ಅಂತ ಬರ್ತಾವಲ್ಲ, ಅಂತ ಪಾತ್ರೆಗಳಿಗೆ ತಾಮ್ರದ ತಳ ಅಂದ್ರೆ ತಾಮ್ರದ ಲೇಪನವನ್ನು ಮಾಡಿರ್ತಾರ. ಇದಕ್ಕೆ ಮುಖ್ಯ ಕಾರಣ ಏನಂತ ನೋಡೋದಾದ್ರ, ತಾಮ್ರವು ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ, ಉಷ್ಣವನ್ನ ಉತ್ತಮವಾಗಿ ಹೀರ್ಕೊಳ್ತೈತೆ. ಹಾಗಾಗಿ ಇದು option C is a right answer ಅಂತ ಹೇಳ್ಬೋದು. ತಾಮ್ರವು ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ, option C is a right answer. ಮುಂದಿನ ಪ್ರಶ್ನೆ, ಎರಡ್ನೂರ ನಲವತ್ತೆರಡನೇ ಪ್ರಶ್ನೆ, ಮನೆಯಲ್ಲಿ ಉಪಯೋಗಿಸುವ ಯಾವ ಉಪಕರಣವು ಒಂದು ಗಂಟೆ ಅವಧಿಗೆ ಹೆಚ್ಚಿನ ವಿದ್ಯುತ್ ಬಳಸುತ್ತದೆ? Option A refrigerator, option B water heater or geyser, option C Doordarshan, option D mixer grinder. ಹಾಗಾದ್ರೆ ನಾವು ಸಾಮಾನ್ಯವಾಗಿ ನಮ್ಮ ದಿನನಿತ್ಯ ಮನೆ ಅಂದ್ರೆ ಮನೆಯಲ್ಲಿ ಬಳಸುವಂತ ಒಂದು ಉಪಕರಣ ಒಂದು ಗಂಟೆಕ್ಕಿಂತ ಹೆಚ್ಚಿನ ವಿದ್ಯುತ್ತನ್ನ ಬಳಸ್ತೈತೆ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ಯಾವ್ದಂತ ನೋಡಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಾಟರ್ ಹೀಟರ್ ಅಥವಾ ಗೀಸರ್ ಅಂತ ಹೇಳ್ಬೋದು. Option B is a right answer. ಹಾಗಾದ್ರೆ ಗೀಸರ್ ಎಷ್ಟು ವಿದ್ಯುತ್ತನ್ನ ಬಳಕೆ ಮಾಡ್ತೀನಿ ಅಂತ ನೋಡೋದಾದ್ರ ಇದು ಎರಡ್ ಸಾವಿರ ವ್ಯಾಟ್ ನೋಡ್ರಿ, ಎರಡ್ ಸಾವಿರ ವ್ಯಾಟ್ ವಿದ್ಯುತ್ತನ್ನ ಬಳಕೆ ಮಾಡ್ತೈತಿ. ಹಾಗಾದ್ರೆ ರೆಫ್ರಿಜರೇಟರ್ ಅಂದ್ರೆ ಫ್ರಿಡ್ಜ್, ಫ್ರಿಡ್ಜ್ ಎಷ್ಟು ಬಳಕೆ ಮಾಡ್ತೈತಿ ಅಂತ ನೋಡಿದ್ರ ಒಂದ್ ನೂರ ಐವತ್ತು ವ್ಯಾಟ್ ಅಂತ ಹೇಳ್ಬೋದು. ನೂರ ಐವತ್ತು ವ್ಯಾಟ್ ಕರೆಂಟನ್ನ ರೆಫ್ರಿಜರೇಟರ್ ಬಳಸ್ತೈತಿ. ದೂರದರ್ಶನ ಹಂಡ್ರೆಡ್ ವ್ಯಾಟ್ ನೋಡ್ರಿ, hundred watt. Next mixer grinder ಇದು ಏಳ್ನೂರ ಐವತ್ತು ವ್ಯಾಟ್ ಕರೆಂಟನ್ನ ಬಳಕೆ ಮಾಡ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ಎರಡ್ನೂರ ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option B water heater or geyser ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡ್ನೂರ ನಲವತ್ಮೂರನೇ ಪ್ರಶ್ನೆ, ನವಜಾತ ಶಿಶುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಉಸಿರಾಟದ ದರ. ಇದು ಎರಡ್ ಸಾವಿರದ ಹತ್ತೊಂಬತ್ತರ ಟಿ ಟಿಯಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ನವಜಾತ ಶಿಶುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಉಸಿರಾಟದ ದರ ಅಂದ್ರೆ ಎಷ್ಟು ಇರ್ತೈತೆ ಅಂತ ನೋಡಿದ್ರೆ ಆಪ್ಷನ್ ಎ ಪ್ರತಿ ನಿಮಿಷಕ್ಕೆ ನಲವತ್ತು ಬಾರಿ, ಆಪ್ಷನ್ ಬಿ ಪ್ರತಿ ನಿಮಿಷಕ್ಕೆ ಹನ್ನೆರಡು ಬಾರಿ, ಆಪ್ಷನ್ ಸಿ ಪ್ರತಿ ನಿಮಿಷಕ್ಕೆ ಹದಿನೆಂಟು ಬಾರಿ, ಆಪ್ಷನ್ ಡಿ ಪ್ರತಿ ನಿಮಿಷಕ್ಕೆ ಇಪ್ಪತ್ತೈದು ಬಾರಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನವಜಾತ ನವಜಾತ ಶಿಶುಗಳಲ್ಲಿ ಸಾಮಾನ್ಯವಾಗಿ ಉಸಿರಾಟದ ದರ ಎಷ್ಟು ಇರ್ತೈತೆ ಅಂತ ನೋಡೋದಾದ್ರೆ ಇದು ಪ್ರತಿ ನಿಮಿಷಕ್ಕೆ ನಲವತ್ತು ಬಾರಿ. Option A is the right answer ಅಂತ ಹೇಳ್ಬೋದು. ನವಜಾತ ಶಿಶುಗಳಲ್ಲಿ ಅತಿ ಹೆಚ್ಚಾಗಿ ಏನ್ ಮಾಡ್ತೈತೆ, ಉಸಿರಾಟದ ದರ ಕಂಡು ಬರ್ತೈತೆ ಅಂತ ಹೇಳ್ಬೋದು ಇದರಿಂದ. ಇದು ಮುಂದಿನ ಪ್ರಶ್ನೆ, ಎರಡ್ನೂರ ನಲವತ್ನಾಲ್ಕನೇ ಪ್ರಶ್ನೆ, ಒಂಟೆಯು ಮರುಭೂಮಿ ಪರಿಸರದಲ್ಲಿ ಬದುಕಲು ಸಹಾಯಕವಾದ ಅಂಶ. ಆಪ್ಷನ್ ಎ ಉದ್ದನೆಯ ಕಾಲುಗಳನ್ನು ಹೊಂದಿರುವುದು, ಆಪ್ಷನ್ ಬಿ ಅಗಲವಾದ ಪಾದಗಳನ್ನು ಹೊಂದಿರುವುದು, ಆಪ್ಷನ್ ಸಿ ಸ್ವಲ್ಪ ಪ್ರಮಾಣದ ಮೂತ್ರ ಸಾರಿ ಸ್ವಲ್ಪ ಪ್ರಮಾಣದ ಮೂತ್ರ ಮತ್ತು ಒಣ ಸಗಣಿಯನ್ನು ವಿಸರ್ಜಿಸುವುದು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಹಾಗಾದ್ರ ಒಂಟೆ ಸಾಮಾನ್ಯವಾಗಿ ಮರುಭೂಮಿದಾಗ ಕಂಡು ಬರ್ತೈತಿ. ಆ ಮರುಭೂಮಿ ಅಂತ ಪರಿಸರದಲ್ಲಿ ಅದು ಬದುಕಾಕದ ಅದೇನೇನು ಅನುಕೂಲ ಮಾಡ್ಕೊಂಡೈತಿ ಅಂತ ನೋಡೋದಾದ್ರ ನೋಡ್ರಿ, ಸಾಮಾನ್ಯವಾಗಿ ಉದ್ದನೆ ಕಾಲವನ್ನು ಹೊಂದೈತಿ. ಹೌದು, ಉದ್ದನೆ ಕೆಲಸ ಒಂಟೆನ ಉದ್ದನೆ ಕಾಲವನ್ನು ಹೊಂದಿದ ಅಂತ ಹೇಳ್ಬೋದು. ಅಗಲವಾದ ಪಾದಗಳನ್ನು ಹೊಂದಿರುವುದು, ಅಗಲವಾದ ಪಾದಗಳು ಕೂಡ ಇದೆ ಅಂತ ಇದಾವ. ಸ್ವಲ್ಪ ಪ್ರಮಾಣದ ಮೂತ್ರ ಇದೆ ಮಾತ್ರ ಅಲ್ಲ, ಮೂತ್ರ ಮತ್ತು ಒಣ ಸಗಣಿಯನ್ನು ವಿಸರ್ಜನೆ ಮಾಡ್ತೈತಿ. ಹೌದು, ಇದು ಕೂಡ ಸರಿ. ಹಾಗಾದ್ರೆ ಇದಕ್ಕೆ ಮೇಲೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. Option D is the right answer. ಹಾಗಾಗಿ ಒಂಟೆಯನ್ನ ಮರುಭೂಮಿಯ ಹಡಗು ಅಂತ ಕೂಡ ಕರೀತಾರೆ ನೋಡ್ರಿ. ಮರುಭೂಮಿಯ ಹಡಗು ಯಾವ್ದಂತ ಅನ್ನೋದ ಒಂಟೆ ಅಂತ ಹೇಳ್ಬೋದು. Option D is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡ್ನೂರ ನಲವತ್ತೈದನೇ ಪ್ರಶ್ನೆ, ಪೆಟ್ರೋಲ್ ಮತ್ತು ಡೀಸೆಲ್ನಂಥ ಇಂಧನದ ಅಪೂರ್ಣ ದಹನವು ಯಾವ ವಿಷಕಾರಿ ಅನಿಲವನ್ನು ನೀಡುತ್ತವೆ? Option A nitrogen dioxide, option B carbon dioxide, option C carbon monoxide, option D sorry C ಇದು ಡಿ ಸಲ್ಫರ್ ಡೈಆಕ್ಸೈಡ್. ಹಾಗಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ನಂಥ ಇಂಧನಗಳ ಅಪೂರ್ಣ ದಹನ, ಸಂಪೂರ್ಣ ಅಲ್ಲ, ಅಪೂರ್ಣ ದಹನ ಹೊಂದಿದ್ವು ಅಂದ್ರೆ ಯಾವ ವಿಷಕಾರಿ ಅನಿಲಗಳು ಬಿಡುಗಡೆ ಆಗ್ತಾವ ಅಂತ ನೋಡೋದಾದ್ರೆ ಅದಕ್ಕೆ ಸರಿಯಾದ ಉತ್ತರ carbon monoxide. Option C is a right answer ಅಂತ ಹೇಳ್ಬೋದು. ಹಾಗಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಅಂತ ಇಂಧನಗಳ ಪೂರ್ಣ ದಹನ ಆದವು ಅಂದ್ರ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ ನೋಡಿ. ಪೂರ್ಣ ದಹನ ಪೂರ್ಣ ದಹನ ಅಂದ ಆದಾಗ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಆಕತಿ, ಅಪೂರ್ಣ ದಹನ ಆದಾಗ ಕಾರ್ಬನ್ ಮೊನಾಕ್ಸೈಡ್ ಉತ್ಪಾದನೆ ಆಕತಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡ್ನೂರ ನಲವತ್ತಾರನೇ ಪ್ರಶ್ನೆ, ಕೆಲವು ಆಹಾರಗಳನ್ನು ವೇಗವಾಗಿ ಬೇಯಿಸಲು ಯಾವುದನ್ನು ಬಳಸಬಹುದು? Option A sodium chloride, option B bleaching powder, option C baking powder, option D sodium hydroxide. ನೋಡ್ರಿ, ಸಾಮಾನ್ಯವಾಗಿ ಆಹಾರ ಬೇಗನೆ ಬೇಯಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಯಾವ್ದೊಂದು ಇದನ್ನ ಬಳಸ್ತೀವಿ ಅಂತ ನೋಡೋದಾದ್ರ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯವಾಗಿ ನಾವು ಉಪ್ಪು ಅಂತೀವಿ, ಉಪ್ಪು ಅದು ರುಚಿಗೆ ಬಳಕೆ ಮಾಡ್ತೀವಿ ನಾವು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option C baking powder. Baking powder is the right answer ಅಂತ ಹೇಳ್ಬೋದು. ಸೋಡಿಯಂ ಕ್ಲೋರೈಡ್ ನಾವೇನ್ ಮಾಡ್ತೀವಿ, ಅಡುಗೆ ತಯಾರು ಮಾಡಕ ಬಳಕೆ ಮಾಡ್ತೀವಿ. ಅಡುಗೆಗೆ ಮಾಡಿದಂಥ ಅಡುಗೆ ರುಚಿ ಬರಕ್ಕೆ ನಾವೇನ್ ಮಾಡ್ತೀವಿ, ಸೋಡಿಯಂ ಕ್ಲೋರೈಡ್ ಬಳಕೆ ಮಾಡ್ತೀವಿ, ಎನ್ ಎ ಸಿ ಎಲ್ ಅಂತ ಹೇಳ್ಬೋದು. ಹೌದಾ? ಈ ಬ್ಲೀಚಿಂಗ್ ಪೌಡರ್ ನಾವೆಲ್ಲಿ ಬಳಕೆ ಮಾಡ್ತೀವಿ? ನೀರಿನ ಶುದ್ಧೀಕರಣ, ಚಲುವೆ ಪುಡಿ ಕೂಡ ಅಂತಾರೆ ಇದಕ್ಕೆ. ನೀರಿನ ಶುದ್ಧೀಕರಣ ಕ್ರಿಯೆಯಲ್ಲಿ ಬಳಕೆ ಮಾಡ್ತೀವಿ ನೋಡ್ರಿ, ಶುದ್ಧೀಕರಣ. ಹೌದಾ? ನೆಕ್ಸ್ಟ್ ಈ ಬೇಕಿಂಗ್ ಪೌಡರ್ ಆಹಾರ ವೇಗವಾಗಿ ಅಂದ್ರೆ ಬೇಗನೆ ಬೇಯಕ್ಕೆ ನಾವೇನ್ ಮಾಡ್ತೀವಿ, ಬೇಕಿಂಗ್ ಪೌಡರ್ ಬಳಕೆ ಮಾಡ್ತೀವಿ. ಸೋಡಿಯಂ ಹೈಡ್ರಾಕ್ಸೈಡ್ನ ಇದನ್ನೆಲ್ಲ ಬಳಕೆ ಮಾಡ್ತೀವಿ ಸಾಬೂನು ಅಥವಾ ಮಾರ್ಜಕ ತಯಾರಿಕೆಯಲ್ಲಿ. ಸಾಬೂನು ತಯಾರಿಕೆಯಲ್ಲಿ ಏನ್ ಮಾಡ್ತೀವಿ ನಾವು, ಸೋಡಿಯಂ ಹೈಡ್ರಾಕ್ಸೈಡ್ನ ಬಳಕೆ ಮಾಡ್ತೀವಿ.
ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option C is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡು ನಲವತ್ತೇಳನೇ ಪ್ರಶ್ನೆ, ವಲಸೆ ಹಕ್ಕಿಗಳು ಪ್ರತಿ ವರ್ಷ ಒಂದು ನಿರ್ದಿಷ್ಟ ಸಮಯದಲ್ಲಿ ದೂರದ ಸ್ಥಳಗಳಿಗೆ ಹಾರಿ ಹೋಗುತ್ತವೆ ಏಕೆಂದರೆ? ಆಪ್ಷನ್ ಎ ಹೊಸ ಪ್ರದೇಶವನ್ನು ಅನ್ವೇಷಿಸಲು, ಆಪ್ಷನ್ ಬಿ ಬೇಟೆಗಾರರಿಂದ ತಪ್ಪಿಸಿಕೊಳ್ಳಲು, ಆಪ್ಷನ್ ಸಿ ಗೂಡುಗಳನ್ನು ಕಟ್ಟಲು ಉತ್ತಮ ಸಾಮಗ್ರಿಗಳನ್ನು ಹುಡುಕಲು, ಆಪ್ಷನ್ ಡಿ ತಮ್ಮ ನೈಸರ್ಗಿಕ ಆವಾಸ ಸ್ಥಾನಗಳ ಬದಲಾವಣೆಗಳಾಗಿ. ಹಾಗಾದ್ರೆ ಸಾಮಾನ್ಯವಾಗಿ ವಲಸೆ ಹಕ್ಕಿಗಳಂದ್ರ ಪಕ್ಷಿಗಳು ನೋಡ್ರಿ, ಪ್ರತಿ ವರ್ಷ ಏನ್ ಮಾಡ್ತಾವ ಒಂದು ನಿರ್ದಿಷ್ಟ ಸಮಯದಲ್ಲಿ, ಸಾಮಾನ್ಯವಾಗಿ ಡಿಸೆಂಬರ್ ಹಿಂಗ್ ಜನವರಿ ಹಿಡ್ಕೊಂಡ್ ನೋಡ್ರಿ, ನವೆಂಬರ್ ಡಿಸೆಂಬರ್ ಜನವರಿ ಹಿಡ್ಕೊಂಡ್ ಏನ್ ಮಾಡ್ತಾವ ದೂರದ ಸ್ಥಳಗಳು ಏನ್ ಹೋಗ್ತಾವ ಹಾರಿ ಹೋಗ್ತಾವ. ತಮ್ಮ ಇದ್ದಂತ ಸ್ಥಳ ಬಿಟ್ಟ ಬೇರೆ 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 ಸ್ಥಳಕ್ಕ ಹಾರಿ ಹೋಗ್ತಾವ. ಇದಕ್ಕ ಮುಖ್ಯ ಕಾರಣ ಏನಂತ ನೋಡೋದಾದ್ರ ಹೊಸ ಪ್ರದೇಶ ಅನ್ವೇಷಣೆ ಮಾಡಕ ಅಲ್ಲ, ಬೇಟೆಗಾರನ ತಪ್ಪಿಸಿ ಇದು ಅಲ್ಲ, ಗೂಡು ಕಟ್ಟಾಕ ಇದು ಅಲ್ಲ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತಮ್ಮ ನೈಸರ್ಗಿಕ ಆವಾಸ ಸ್ಥಾನಗಳ ಬದಲಾವಣೆಗಾಗಿ ಏನ್ ಮಾಡ್ತಾವ ದೂರ ಹೋಗ್ತಾವ ಅಂತ ಹೇಳ್ಬೋದು. Option D is the right answer. ಅಂದ್ರ ನೈಸರ್ಗಿಕ ಆವಾಸ ಸ್ಥಾನಗಳಂದ್ರ ಈಗ ನೋಡಿ ಸಾಮಾನ್ಯವಾಗಿ ಸಂತಾನೋತ್ಪತ್ತಿ ಸಂತಾನೋತ್ಪತ್ತಿ ಮಾಡುವಂತ ಸಂದರ್ಭದಲ್ಲಿ ಏನ್ ಮಾಡ್ತಾವ ಅದಕ್ಕಾಗಲಿ ಮತ್ ಮೊಟ್ಟೆಗಳನ್ನ ಇಟ್ಟು ಸಂತಾನೋತ್ಪತ್ತಿ ಮಾಡ್ತಾವ. ಜೊತೆಗೆ ಶೀತ ಪ್ರದೇಶ ಏನಾಕೈತಿ ಅವಕ್ಕ ವಾಸಕ್ಕ ಯೋಗ್ಯ ಅಲ್ಲ. ಹಾಗಾಗಿ ಏನ್ ಮಾಡ್ತಾವ ತಮ್ಮ ನೈಸರ್ಗಿಕ ಆವಾಸ ಸ್ಥಾನಗಳ ಬದಲಾವಣೆಗಾಗಿ ಏನ್ ಮಾಡ್ತಾವ ಬೇರೆ ಒಂದು ದೂರದ ಪ್ರದೇಶಗಳು ಏನ್ ಮಾಡ್ತಾವ ಹಾರಿ ಹೋಗ್ತಾವ ಅಂತ ಹೇಳ್ಬೋದು. Option D is the right answer. ಮುಂದಿನ ಪ್ರಶ್ನೆ ಎರಡ್ನೂರ ನಲವತ್ತೆಂಟನೇ ಪ್ರಶ್ನೆ, ಗಾಜಿನ ತಯಾರಿಕೆಯು ಯಾವುದರ ಮಿಶ್ರಣವಾಗಿದೆ? ಆಪ್ಷನ್ ಎ ಮರಳು ಮತ್ತು ಕ್ಯಾಲ್ಸಿಯಂ, ಆಪ್ಷನ್ ಬಿ ಮರಳು ಮತ್ತು ಸಿಲಿಕೇಟ್, ಆಪ್ಷನ್ ಸಿ ಕ್ವಾರ್ಟ್ಸ್ ಮತ್ತು ಅಭ್ರಕ, ಆಪ್ಷನ್ ಡಿ ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಅಲ್ಯೂಮಿನೇಟ್. ಹಾಗಾದ್ರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮರಳು ಮತ್ತು ಸಿಲಿಕೇಟ್. ಮರಳು ಮತ್ತು ಸಿಲಿಕೇಟ್ ಅನ್ನೋದ ಗಾಜಿನ ತಯಾರಿಕೆಯಲ್ಲಿ ಬಳಸುವಂತ ಮಿಶ್ರಣವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಮರಳು ನಾವೇನ್ ಮಾಡ್ತೀವಿ ಸೋಡಿಯಂ ಅಥವಾ ಕ್ಯಾಲ್ಸಿಯಂ ಎರಡು ಆಗ್ಬೋದು, ಹೌದಾ? ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ಗಳ ಅದರಿಂದ ಏನಾಕೈತೆ ನಮ್ಗೆ ಗಾ ಅದರಿಂದ ಕೂಡ ಗಾಜಿನ ತಯಾರಿಕೆಯಲ್ಲಿ ಬಳಸುವಂತ ಲೋಹ ಅಂತ ಹೇಳ್ಬೋದು. ಸಾರಿ, ಅದರದ್ದು ಮಿಶ್ರಣ ಅಂತ ಹೇಳ್ಬೋದು. ಹಾಗಾಗಿ ಮರಳು ಮತ್ತು ಸಿಲಿಕೇಟ್ ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರ ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಅಲ್ಯೂಮಿನೇಟ್ ಮತ್ತು ಇದಕ್ಕ ಜಿಪ್ಸಮ್ ನೋಡ್ರಿ, ಈ ಜಿಪ್ಸಮ್ ಸೇರಿ ಇಲ್ಲಿ ಏನ್ ತಯಾರಾಕೈತಿ ಅಂದ್ರ ಸಿಮೆಂಟ್ ತಯಾರಾಕೈತಿ ನೋಡ್ರಿ ನಮ್ಗೆ. ಸಿಮೆಂಟ್ನ ಮಿಶ್ರಣ ಯಾವ ಕೇಳ್ರ ಕ್ಯಾಲ್ಸಿಯಂ ಸಿಲಿಕೇಟ್, ಕ್ಯಾಲ್ಸಿಯಂ ಅಲ್ಯೂಮಿನೇಟ್ ಮತ್ತು ಸ್ವಲ್ಪ ಪ್ರಮಾಣದ ಜಿಪ್ಸಮ್ ಸೇರಿತಂದ್ರ ಏನ ಸಿಮೆಂಟ್ ತಯಾರಿಕೆ ಆಗ್ತೈತಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಎರಡ್ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಯಾವ ಬ್ಯಾಕ್ಟೀರಿಯಾದ ಉಪಸ್ಥಿತಿಯು ನೀರಿನ ಮಾಲಿನ್ಯ ಸೂಚಕವಾಗಿದೆ? ಆಪ್ಷನ್ ಎ ಮೈಕೋಬ್ಯಾಕ್ಟೀರಿಯಂ ಕ್ಷಯ, option B E coli coliform, option C Salmonella typhi, option D Vibrio cholera. ಹಾಗಾದ್ರ ಯಾವ ಬ್ಯಾಕ್ಟೀರಿಯಾದ ಉಪಸ್ಥಿತಿಯು ನೀರಿನ ಮಾಲಿನ್ಯ ಸೂಚಕವಾಗಿದೆ ಅಂತ ಹೇಳ್ಬೋದು. ಯಾವ ಅಂದ್ರೆ ಯಾವ ಬ್ಯಾಕ್ಟೀರಿಯಾ ಉಪಸ್ಥಿತಿ ಇರೋದ್ರಿಂದ ನಮಗೆ ನೀರಿನ ಮಾಲಿನ್ಯ ಸೂ ಮಾಲಿನ್ಯಕಾರಕ ಆಗ್ತೈತೆ ಅಂತ ಹೇಳ್ಬೋದು. ಹಾಗಾದ್ರೆ ಯಾವ್ದು ಅಂತ ನೋಡೋದಾದ್ರ option B E coli coliform ಅಂತ ಹೇಳ್ಬೋದು. Option B is the right answer. ಹಾಗಾದ್ರೆ ಈ ಮೈಕೋಬ್ಯಾಕ್ಟೀರಿಯಂ ಕ್ಷಯ ಕ್ಷಯ ಅನ್ನೋದ ಯಾವ ರೋಗಕ್ಕೆ ಸಂಬಂಧಪಟ್ಟೈತಿ? ಕ್ಷಯ ರೋಗಕ್ಕೆ ಸಂಬಂಧಪಟ್ಟಂತ ಬ್ಯಾಕ್ಟೀರಿಯಾ ಅಂತ ಹೇಳ್ಬೋದು. ಸಾಲ್ಮ ಸಾಲ್ಮೊನೆಲ್ಲಾ ಟೈಪ್ ಇದು ಟೈಫಾಯ್ಡ್ ನೋಡ್ರಿ. ಸಾಮಾನ್ಯವಾಗಿ ಟೈಫಾಯ್ಡ್ಗೆ ಕಾರಣವಾದ ಬ್ಯಾಕ್ಟೀರಿಯಾ ಅಂದ ಟೈಫಾಯಿ ಸಾರಿ ಇದು ಸಾಲ್ಮೊನೆಲ್ಲಾ ಟೈಪಿ.
ಟೈಪ್ ಅಂದ್ರೆ ನೆನಪಿಡ್ಬೇಕು, ಟೈಫಾಯ್ಡ್. ಕ್ಷಯ ಅಂದ್ರೆ ಕ್ಷಯ ರೋಗಕ್ಕೆ, ವಿಬ್ರಿಯೋ ಕಾಲರ ಅಂದ್ರೆ ಕಾಲರಾ ರೋಗಕ್ಕೆ, ಕಾಲರಾ ರೋಗಕ್ಕೆ ಸಂಬಂಧಿಸಿದಂತ ಬ್ಯಾಕ್ಟೀರಿಯಾ ಅಂತ ಹೇಳ್ಬೋದು. ಎರಡ್ನೂರ ನಲವತ್ತೊಂಬತ್ತನೇ ಪ್ರಶ್ನೆ option B is a right answer. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತನೇ ಪ್ರಶ್ನೆ, ಪ್ಲಾಸ್ಟಿಕ್ಗಳು ಪರಿಸರಕ್ಕೆ ಅಪಾಯಕಾರಿ ಎಂದು ಏಕೆ ಪರಿಗಣಿಸಲಾಗು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಪ್ಲಾಸ್ಟಿಕ್ಗಳನ್ನು ಸುಟ್ಟಾಗ ವಿಷಕಾರಿ ಹೊಗೆಯನ್ನು ಬಿಡುತ್ತವೆ. ಆಪ್ಷನ್ ಬಿ ಪ್ರಾಣಿಗಳು ನುಂಗಿದರೆ ಉಸಿರಾಡಲು ತೊಂದರೆಯಾಗಿ ಸಾವನ್ನಪ್ಪುತ್ತವೆ. ಆಪ್ಷನ್ ಸಿ ಚರಂಡಿಗಳು ಮುಚ್ಚಿ ಪ್ರವಾಹಕ್ಕೆ ಕಾರಣವಾಗುತ್ತವೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಹಾಗಾದ್ರೆ ಪ್ಲಾಸ್ಟಿಕ್ಗಳು ಪರಿಸರಕ್ಕೆ ಅಪಾಯಕಾರಿ, ಹಾಗಾಗಿ ಪ್ಲಾಸ್ಟಿಕ್ ಅನ್ನ ಏನ್ ಮಾಡ್ತಾರೆ ಇವಾಗ ವಿರೋ ಇದನ್ನ ಮಾಡ್ತಾರ, ನಿಷೇಧ ಮಾಡ್ತಾರ. ಆ ಪ್ಲಾಸ್ಟಿಕ್ ಪರಿಸರಕ್ಕೆ ಹೇಗೆ ಅಪಾಯಕಾರಿಯಾಗಿದೆ ಅಂತ ನೋಡಿದ್ರ ನೋಡ್ರಿ, ಪ್ಲಾಸ್ಟಿಕ್ ಅನ್ನ ಸುಟ್ಟಾಗ ವಿಷಕಾರಿ ಹೊಗೆ ಬರ್ತೈತಿ, ಹೌದು. ಪ್ರಾಣಿಗಳ ನುಂಗಿ ಅಕಸ್ಮಾತ್ ಪ್ಲಾಸ್ಟಿಕ್ ಅನ್ನ ಪ್ರಾಣಿಗಳ ನುಂಗಿ ಏನಾಕತಿ, ಅವು ಉಸಿರಾಟದ ತೊಂದರೆ ಆಗಿ ಸಾವನ್ನು ಕೂಡ ಆಗ್ತಾವ. ಮತ್ತ ಪ್ಲಾಸ್ಟಿಕ್ ನಾವು ಎಲ್ಲೆಂದ್ರಲ್ಲಿ ಎಸೆಯೋದ್ರಿಂದ ಏನಾಕತಿ, ಚರಂಡಿಗಳ ಮುಚ್ಚಿ ಏನಾಗ್ತಿ ಪ್ರವಾಹಕ್ಕೆ ಕಾರಣ ಆಗ್ಬೋದು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. Option D is a right answer. ಮುಂದಿನ ಪ್ರಶ್ನೆ, ಪ್ರೋಟೋಜೋವಾಗಳಿಗೆ ಸಂಬಂಧಿಸಿದಂತೆ ಯಾವ ಜೋಡಿ ತಪ್ಪಾಗಿದೆ? Option A malaria plasmodium, option B ನಿದ್ರಾರೋಗ ಟ್ರಿಪ್ನೋ trypanosoma, option C amoebic ಅಮೇಶಂಕಿ ಅಂದ್ರೆ Entamoeba histolytica, option C option D kala azar ಅಂದ್ರೆ ಇಡಿಸ್ ಈಜಿಪ್ತಿ. ಹಾಗಾದ್ರೆ ಪ್ರೋಟೋಜೋವಾಗಳಿಗೆ ಸಂಬಂಧಿಸಿದಂತೆ ಯಾವ ಜೋಡಿ ತಪ್ಪಾಗಿದೆ ಅಂತ ಕೇಳಿದಾರೆ. ಮಲೇರಿಯಾ ಇದ ಪರೋಪಜೀವಿ ಅಂತ ಅಂದಂತ ಪ್ಲಾಸ್ಮೋಡಿಯಂನಿಂದ ಬರ್ತೈತಿ ಅಂತ ಹೇಳ್ಬೋದು. ನಿದ್ರಾ ರೋಗ ಟ್ರಿಪ್ನೋಸೋಮಾದಿಂದ ಬರ್ತೈತಿ. ಅಮೀಬಿಕ್ ಅಮಶಂಕಿದ ಆಂಟಮೀಬಾ ಹಿಸ್ಟಾಲಿಕ್ನಿಂದ ಬರ್ತೈತಿ. ಹಾಗಾದ್ರ ಇದಕ್ಕೆ ತಪ್ಪಾದ ಜೋಡಿಕೆ ಅಂದ್ರೆ ಕಾಲಾ ಅಜಾರ್ ಇದ ಇಡಿಸ್ ಇಡಿಸ್ ಈಜಿಪ್ತಿ ಅಂತ ಕೊಟ್ಟಾರ. ಹಾಗಾದ್ರೆ ತಪ್ಪಾದ ಜೋಡಿ ಅಂತ ಹೇಳ್ಬೋದು. ಕಾಲಾ ಅಜಾರ್ ಬರೋದ ಲೆಸ್ಮೇನಿಯಾ ಲೆಸ್ಮೇನಿಯಾ ಪ್ರೋಟೋಜೋವಾದಿಂದ ನೋಡ್ರಿ, ಅದ ಕಾಲಾ ಅಜಾರ್ ಅನ್ನೋದ ರೋಗ ಬರ್ತೈತಿ. ಈ ಇಡಿಸ್ ಈಜಿಪ್ತಿ ಅನ್ನೋದ ಸಾರಿ ಈ ಇಡಿಸ್ ಈಜಿಪ್ತಿ ಅನ್ನೋದು ಎದಕ್ಕೆ ಸಂಬಂಧಪಟ್ಟೈತಿ ಅಂತ ನೋಡಿದ್ರ ಡೆಂಗ್ಯೂ, ಚಿಕನ್ ಗುನ್ಯಾ ನೋಡ್ರಿ, ಚಿಕನ್ ಗುನ್ಯಾ ಚಿಕನ್ ಗುನ್ಯಾ ಡೆಂಗ್ಯೂ ರೋಗಕ್ಕ ಯಾವ್ದ ಇಡಿಸ್ ಈಜಿಪ್ತಿ ಅನ್ನೋದೊಂದ ಬ್ಯಾಕ್ಟೀರಿಯಾ ಕಾರಣ ಆಗೈತೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಪ್ರೋಟೋಜೋವಾಗೆ ಸಂಬಂಧಿಸಿದಂತೆ ತಪ್ಪಾದ ಜೋಡಿಕೆ ಯಾವ್ದಂದ್ರ ಕಾಲಾ ಅಜಾರ್. ಕಾಜಾ ಕಾಲಾ ಅಜಾರ್ ಏನಾಗ್ಬೇಕಾಗಿತ್ತು, ಲೆಸ್ಮೇನಿಯಾ ಆಗ್ಬೇಕಿತ್ತು. ಇದೆ ಇಡಿಸ್ ಈಜಿಪ್ತಿ ಅಂತ ಕೊಟ್ಟಾರ. ಹಾಗಾದ್ರೆ option D is the right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತೆರಡನೇ ಪ್ರಶ್ನೆ, ಮೂತ್ರಕೋಶದ ಕಲ್ಲುಗಳನ್ನು ಪುಡಿ ಮಾಡಲು ಇದನ್ನು ಬಳಸುವರು. ಆಪ್ಷನ್ ಎ ಶ್ರವಣಾತೀತ ಅಲೆಗಳು, ಆಪ್ಷನ್ ಬಿ ಅವಗೆಂಪು ಕಿರಣಗಳು, ಆಪ್ಷನ್ ಸಿ ಕ್ಷ ಕಿರಣಗಳು, ಆಪ್ಷನ್ ಡಿ ಗಾಮಾ ಕಿರಣಗಳು. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮೂತ್ರಕೋಶದ ಕಲ್ಲುಗಳನ್ನ ಕಿಡ್ನಿದಾಗ ಏನು ಕಲ್ಲುಗಳಾಗಿರ್ತಲ್ಲ ಅದನ್ನ ಪುಡಿ ಮಾಡಕ್ ಯಾವ್ದನ್ನ ಬಳಕೆ ಮಾಡ್ತಾರ ಅಂತ ನೋಡೋದಾದ್ರ ಆಪ್ಷನ್ ಎ ಶ್ರವಣಾ ಶ್ರವಣಾತೀತ ಅಲೆಗಳನ್ನ, ಶ್ರವಣಾತೀತ ಕಿರಣಗಳನ್ನ ಬಳಕೆ ಮಾಡಿ ಏನ್ ಮಾಡ್ತಾರ, ಆ ಮೂತ್ರಕೋಶದಲ್ಲಿರುವಂತ ಕಲ್ಲುಗಳನ್ನ ಏನ್ ಮಾಡ್ತಾರ, ಪುಡಿ ಮಾಡ್ತಾರ ಅಂತ ಹೇಳ್ಬೋದು. Option D sorry option A is the right answer. ಹಾಗಾದ್ರೆ ಅವಗೆಂಪು ಕಿರಣ ಟಿವಿ ರಿಮೋಟ್ ಆಲ್ಮೋಸ್ಟ್ ಗೊತ್ತೈತಿ, ಟಿವಿ ರಿಮೋಟ್ ಮತ್ತ ಸಿ ಸಿ ಟಿವಿ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಕ್ಷ ಕಿರಣಗಳನ್ನ ಮೂಳೆ ಮುರಿತ ಕಣ್ ಮೂಳೆ ಮುರಿತ ಕಂಡಿಡ್ಯಾಕ ಬಳಕೆ ಮಾಡ್ತೀವಿ. ಮತ್ತು ಅಥವಾ ದೇಹದಲ್ಲಿ ಹೊಕ್ಕಿರುವಂತ ಬಂದೂಕು, ಗುಂಡು, ನಾಣ್ಯ ಇಲ್ಲಿ ಅದನ್ನ ಅವನ್ನ ಚೆಕ್ ಮಾಡಕ ಅಥವಾ ಇದು ಮಾಡಕ್ಕೆ ಏನ್ ಮಾಡ್ತಾರೆ? ಕ್ಷ ಕಿರಣಗಳನ್ನ ಬಳಕೆ ಮಾಡ್ತಾರೆ. ಗಾಮಾ ಕಿರಣಗಳನ್ನ ಸೂಕ್ಷ್ಮದರ್ಶಕ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಸೂಕ್ಷ್ಮದರ್ಶಕ ತಯಾರಿಕೆಯಲ್ಲಿ ಗಾಮಾ ಕಿರಣಗಳನ್ನ ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಸರಿಯಾದ ಉತ್ತರ ನೋಡ್ರಿ, ಶ್ರವಣಾತೀತ ಅಲೆಗಳು. Option A is right answer. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ಮೂರನೇ ಪ್ರಶ್ನೆ, ಪರಾವರ್ತಿತ ಪ್ರತಿಕ್ರಿಯೆ ಕೇಂದ್ರ. ಆಪ್ಷನ್ ಎ ಮನ್ ಮಹಾಮಸ್ತಿಷ್ಕ, ಆಪ್ಷನ್ ಬಿ ಅನುಮಸ್ತಿಷ್ಕ, option C pons, option D ಮೆದುಳು ಬಳ್ಳಿ. ಪರಾವರ್ತಿತ ಪ್ರತಿಕ್ರಿಯೆ ಕೇಂದ್ರ ಯಾವ್ದಂತ ನೋಡೋದಾದ್ರ ಆಪ್ಷನ್ ಡಿ ಮೆದುಳು ಬಳ್ಳಿ ಅಂತ ಹೇಳ್ಬೋದು. Option D is a right answer ಅಂತ ಹೇಳ್ಬೋದು. ಹಾಗಾದ್ರ ಮಹಾಮಸ್ತಿಷ್ಕ ಏನ್ ಮಾಡ್ತೈತಿ ನಮ್ಮ ಬ್ರೈನ್ದಾಗ ಅಂದ್ರೆ ನಮ್ಮ ಮೆದುಳಿನ ಮಹಾಮಸ್ತಿಷ್ಕದ ಕಾರ್ಯ ಏನಂತ ನೋಡೋದಾದ್ರ ಇದು ಜ್ಞಾಪಕ ಶಕ್ತಿ ಅಥವಾ ಸ್ಮರಣೆಯನ್ನ ಸ್ಮರಣೆಯ ಕೇಂದ್ರ ಅಂತಾನೆ ಹೇಳ್ಬೋದು. ಜ್ಞಾಪಕ ಶಕ್ತಿಯ ಕೇಂದ್ರ ಅಥವಾ ಸ್ಮರಣೆಯ ಕೇಂದ್ರ, ಸ್ಮರಣೆ ಹೌದಾ? ಅಥವಾ ಮತ್ತೆ ಮತ್ತೆ ಯಾವ್ದು ಬರ್ತೈತಿ ಅಂದ್ರ ಮಾನಸಿಕ ಚಟುವಟಿಕೆ ಕೇಂದ್ರ ಅಂತ ಕೂಡ ಅಂತ ಹೇಳ್ಬೋದು, ಅಥವಾ ಪ್ರಜ್ಞೆಯ ಕೇಂದ್ರ ಅಂತ ಕೂಡ ಅಂತೀವಿ ನಾವು. ಹಾಗಾದ್ರೆ ಆ ಅಣು ಮಸ್ತಿಷ್ಕ ಏನ್ ಮಾಡ್ತೈತಿ ಅಂದ್ರೆ ಇದ ಸ್ನಾಯುಗಳ ಹೊಂದಾಣಿಕೆ ಮಾಡ್ತೈತಿ. ನಮ್ಮ ದೇಹದಲ್ಲಿ ಸ್ನಾಯುಗಳ ಹೊಂದಾಣಿಕೆ ಮಾಡುವಂತ ಅಂಗ ಯಾವ್ದಂದ್ರ ಸ್ನಾಯುಗಳ ಹೊಂದಾಣಿಕೆ ಅಣು ಮಸ್ತಿಷ್ಕ ಮಾಡ್ತೈತಿ. ಜೊತೆಗೆ ದೇಹದ ಸಮತೋಲನ ಕೂಡ ಮಾಡೋದು ಯಾವ್ದ? ಅಣು ಮಸ್ತಿಷ್ಕ ಅಂತಾನೆ ಹೇಳ್ಬೋದು, ಸಮತೋಲನ. ನೆಕ್ಸ್ಟ್ ಈ ಪಾನ್ಸ್ ಏನ್ ಮಾಡ್ತೈತಿ ಅಂದ್ರ ಮುಖದ ಹಾವಭಾವನ್ನ ಮುಖದ ಹಾವಭಾವ ಕಂಡುಹಿಡಿಯೋದಂದ್ರ ಪಾನ್ಸ್ ಮುಖದ ಹಾವಭಾವನ್ನ ತೋರಿಸ್ತೈತಿ, ನಾವು ವ್ಯಕ್ತಪಡಿಸ್ತೈತಿ ಹಾವಭಾವ. ಹಾಗಾದ್ರೆ ಪರಾವರ್ತಿತ ಪ್ರತಿಕ್ರಿಯೆ ಕೇಂದ್ರ ಯಾವ್ದಂದ್ರ ಮೆದುಳು ಬಳ್ಳಿ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡ್ನೂರ ಐವತ್ನಾಲ್ಕನೇ ಪ್ರಶ್ನೆ, ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗಿರುವ ಮೆದುಳಿನ ಭಾಗ. Option A medulla oblongata, option B ಮಹಾಮಸ್ತಿಷ್ಕ, option C hypothalamus, option D ಅನುಮಸ್ತಿಷ್ಕ. ಹಾಗಾದ್ರೆ ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗಿರುವ ಮೆದುಳಿನ ಭಾಗ ಯಾವ್ದಂತ ನೋಡಿದ್ರ ಆಪ್ಷನ್ ಎ ಮೆಡುಲ್ಲಾ ಅಬ್ಲಾಂಗೇಟಾ ಅಂತ ಹೇಳ್ಬೋದು. Option A is a right answer. ಇದ ನುಂಗುವಿಕೆ ನುಂಗುವಿಕೆ ವಾಂತಿಗಳಿಗೆ ಮತ್ತು ರಕ್ತ ರಕ್ತದೊತ್ತಡ ಇಂಥ ಎಲ್ಲಾ ಕ್ರಿಯೆಗಳು ಏನ್ ಮಾಡ್ತೈತಿ? ಉಸಿರಾಟದ ಮೆಡುಲ್ಲಾ ಅಬ್ಲಾಂಗೇಟಾ ನಿಯಂತ್ರಿಸ್ತೈತಿ. ಸಾರಿ, ಮಹಾಮಸ್ತಿಷ್ಕ ಏನ್ ಮಾಡ್ತೈತಿ? ಜ್ಞಾಪಕ ಕೇಂದ್ರ, ಸ್ಮರಣೆಯ ಕೇಂದ್ರ ಅಂತ ಈಗ ತಾನೇ ಹೇಳಿದೆ. ನೆಕ್ಸ್ಟ್ ಹೈಪೋಥಲಾಮಸ್ ಏನ್ ಮಾಡ್ತೈತಿ ಅಂದ್ರೆ ಇದು ನಮ್ಮ ದೇಹದಲ್ಲಿರೋ ಉಷ್ಣತೆಯ ನಿಯಂತ್ರಣ ಮಾಡ್ತೈತಿ, ಸಮತೋಲನ ಮಾಡ್ತೈತಿ ನೋಡ್ರಿ. ದೇಹದಲ್ಲಿ ಕಂಡುಬರುವಂತ ಉಷ್ಣತೆ, ದೇಹದ ಉಷ್ಣತೆಯನ್ನ ಸಮತೋಲನ ಮಾಡ್ತೈತಿ, ಉಷ್ಣತೆಯನ್ನ ಸಮತೋಲನ ಮಾಡೋದು ಯಾವ್ದಂದ್ರೆ ಮಹಾಮಸ್ ಸಾರಿ ಹೈಪೋಥಲಾಮಸ್ ಇದೆ. ಹೈಪೋಥಲಾಮಸ್ ದೇಹದ ಉಷ್ಣ ದೇಹದ ಉಷ್ಣತೆಯನ್ನು ಸಮತೋಲನ ಮಾಡ್ತೀವಿ, ಸಮತೋಲನ. ಅನುಮಸ್ತಿಷ್ಕ ಸ್ನಾಯುಗಳ ಹೊಂದಾಣಿಕೆ, ಈಗ ತಾನೇ ಹೇಳಿದೆ ಸ್ನಾಯುಗಳ ಹೊಂದಾಣಿಕೆ.
ಮತ್ತು ದೇಹ ನಿಯಂತ್ರಣ ಮಾಡೋದೇ ಅನುಮಸ್ತಿಷ್ಕ. ಮಹಾಮಸ್ತಿಷ್ಕ ಸ್ಮರಣೆ ಅಥವಾ ಜ್ಞಾಪಕ ಶಕ್ತಿಯ ಕೇಂದ್ರ ಅಂತ ಹೇಳ್ಬೋದು. ಹಾಗಾದ್ರೆ ಆಪ್ಷನ್ ಎ ಎರಡ್ನೂರ ಐವತ್ನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ option A is the right answer. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತೈದನೇ ಪ್ರಶ್ನೆ, ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣೀರು ಸುರಿಯಲು ಕಾರಣ? Option A sulphur dioxide, option B carbon dioxide, option C carbon monoxide, option D ammonia. ಹಾಗಾದ್ರ ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣೀರು ಬರ್ತೈತಲ್ಲ, ಅದಕ್ಕೆ ಕಾರಣ ಏನಂತ ನೋಡೋದಾದ್ರ ಆ ಈರುಳ್ಳಿದಾಗ ಏನ್ ಇರ್ತೈತಿ ಅಂತ ನೋಡೋದಾದ್ರ ಅಲ್ಲಿ ಸರ್ ಸಲ್ಫರ್ ಡೈಆಕ್ಸೈಡ್ ಇರ್ತೈತಿ. ಹಾಗಾಗಿ option A is right answer, option A is right answer ಅಂತ ಹೇಳ್ಬೋದು. ಕಾರ್ಬನ್ ಡೈಆಕ್ಸೈಡ್ ಈಗ ತಾನೇ ಹೇಳಿ, ಇಂಧನಗಳ ಪೂರ್ಣ ದಹನ, ಇಂಧನಗಳ ಪೂರ್ಣ ದಹನ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬರ್ತೈತಿ. ಇಂಧನಗಳ ಪೂರ್ಣ ದಹನ, ಇಂಧನಗಳ ಅಪೂರ್ಣ ದಹನ ಅಂದ್ರೆ ಕಾರ್ಬನ್ ಮೊನಾಕ್ಸೈಡ್ ಬರ್ತೈತಿ. ಪೂರ್ಣ ದಹನ ಇದು ಇಂಧನಗಳ ಅಪೂರ್ಣ ದಹನ ಅಂತ ಹೇಳ್ಬೋದು. ಅಪೂರ್ಣ ದಹನ ಅಂತಂದ್ರ ಕಾರ್ಬನ್ ಮೊನಾಕ್ಸೈಡ್ ಬರ್ತೈತಿ. ಹೌದಾ? ಅಮೋನಿಯಾ ಸಾಮಾನ್ಯವಾಗಿ ಗೊಬ್ಬರದಾಗ ಕಂಡು ಬರ್ತೈತಿ ನೋಡ್ರಿ. ಗೊಬ್ಬರ, ರಾಸಾಯನಿಕ ಗೊಬ್ಬರದಾಗ ಅಮೋನಿಯಾ ಕಂಡು ಬರ್ತೈತಿ. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತಾರನೇ ಪ್ರಶ್ನೆ, ಸಮಭಾಜಕ ವೃತ್ತದ ಮೇಲೆ ಇರುವುದಕ್ಕಿಂತ ಧ್ರುವಗಳ ಬಳಿ ವಸ್ತುವೊಂದರ ತೂಕ ಹೆಚ್ಚಾಗಿರಲು ಕಾರಣ? ಆಪ್ಷನ್ ಎ ಭೂಮಿಯ ಆಕಾರ, ಆಪ್ಷನ್ ಬಿ ಚಂದ್ರನ ಆಕರ್ಷಣೆ ಭೂಮಿಯ ಮೇಲ್ಮೈ ಮೇಲೆ ಗರಿಷ್ಠ, ಆಪ್ಷನ್ ಸಿ ಸೂರ್ಯನ ಆಕರ್ಷಣೆ ಭೂಮಿಯ ಮೇಲ್ಮೈ ಮೇಲೆ ಗರಿಷ್ಠ, ಆಪ್ಷನ್ ಡಿ ಧ್ರುವಗಳ ಬಳಿ ಗುರುತ್ವಾಕರ್ಷಣೆ ಹೆಚ್ಚು. ಸಮಭಾಜಕ ವೃತ್ತದ ಮೇಲೆ ಇರುವುದಕ್ಕಿಂತ ಧ್ರುವಗಳ ಬಳಿ ವಸ್ತುವೊಂದರ ತೂಕ ಹೆಚ್ಚಾಗಿರ್ತೈತಿ ಎದಕ್ಕಂತ ನೋಡೋದಾದ್ರ ಅಲ್ಲಿ ಸಾಮಾನ್ಯವಾಗಿ ಸಮಭಾಜಕ ವೃತ್ತದಿಂದ ಮೇಲೆ ಹೋದಂತ ಹೋದಂತ ಅಂದ್ರೆ ಧ್ರುವಗಳ ಸಮೀಪ ಹೋದಂಗ ಏನಾಗ್ತೈತಿ, ಧ್ರುವಗಳ ಬಳಿ ಏನೈತಿ ಗುರುತ್ವಾಕರ್ಷಣೆ ಗ್ರಾವಿಟಿ ಹೆಚ್ಚೈತಿ. ಅದ ಧ್ರುವಗಳಿಂದ ಸಮಭಾಜಕ ವೃತ್ತಕ್ಕೆ ಬಂದಂಗ ಬಂದಂಗ ಏನಾಕತಿ ಗ್ರಾವಿಟಿ ಕಡಿಮೆ ಆಕತಿ. ಸೊ ಹಾಗಾಗಿ option D is a right answer, option D is a right answer ಅಂತ ಹೇಳ್ಬೋದು. ಸಮಭಾಜಕ ವೃತ್ತದಲ್ಲಿ ಕಡಿಮೆ ಇರ್ತೈತಿ ಅದು ಗುರುತ್ವಾಕರ್ಷಣೆ ಬಲ. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತೇಳನೇ ಪ್ರಶ್ನೆ, ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ವಾಹಕ ಚಲನೆಯ ನೇರವನ್ನು ಸೂಚಿಸುವ ಬೆರಳು ಯಾವುದು? ಆಪ್ಷನ್ ಎ ತೋರು ಬೆರಳು, ಆಪ್ಷನ್ ಬಿ ಮಧ್ಯದ ಬೆರಳು, ಆಪ್ಷನ್ ಸಿ ಹೆಬ್ಬೆರಳು, ಆಪ್ಷನ್ ಡಿ ಕಿರುಬೆರಳು. ಇದರ ಕಿರುಬೆರಳು ಅಂತ ಬರಂಗಿಲ್ಲ. ಹಾಗಾದ್ರೆ ಫ್ಲೆಮಿಂಗ್ನ ಬಲಗೈ ನಿಯಮದಲ್ಲಿ ಆ ಬಲಗೈ ನಿಯಮದ ಪ್ರಕಾರ ವಾಹಕ ಚಲನೆಯ ನೇರವನ್ನ ಯಾವ ಬೆರಳು ಸೂಚಿಸ್ತೈತಿ ಅಂತ ನೋಡೋದಾದ್ರ option C, option C is a right answer ಅಂತ ಹೇಳ್ಬೋದು. ಹಾಗಾದ್ರೆ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನ, ಕಾಂತಕ್ಷೇತ್ರದ ನೇರವನ್ನ ತೋರು ಬೆರಳು ಸೂಚಿಸ್ತೈತಿ. ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ನೇರವನ್ನ ಸೂಚಿಸ್ತೈತಿ. ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹದ ನೇರವನ್ನ ಯಾವ ಸೂಚಿಸ್ತೈತಿ? ಮಧ್ಯದ ಬೆರಳು. ಹೆಬ್ಬೆರಳು ವಾಹಕ ಚಲನೆಯ ನೇರವನ್ನ ಸೂಚಿಸ್ತೈತಿ ಅಂತ ಹೇಳ್ಬೋದು. ಹಾಗಾದ್ರ ಎರಡ್ನೂರ ಐವತ್ತೆಂಟನೇ ಪ್ರಶ್ನೆ, ಬಿಸಿಯಾದ ಪಾತ್ರೆಯನ್ನು ಬೆಂಕಿ ಜ್ವಾಲೆಯಿಂದ ದೂರ ಇಟ್ಟಾಗ ಅದು ತನ್ನ ಸುತ್ತಮುತ್ತಲಿನ ಪ್ರದೇಶಕ್ಕೆ ಉಷ್ಣವನ್ನು ವರ್ಗಾಯಿಸುವ ಕ್ರಿಯೆ. ಆಪ್ಷನ್ ಎ ವಿಕಿರಣ, ಆಪ್ಷನ್ ಬಿ ವಹನ, ಆಪ್ಷನ್ ಸಿ ಸಂವಹನ, ಆಪ್ಷನ್ ಡಿ ಬಾಷ್ಪೀಭವನ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಬಿಸಿಯಾದ ಪಾತ್ರೆಯನ್ನ ಬೆಂಕಿ ಜ್ವಾಲೆಯಿಂದ ಬೆಂಕಿ ಜ್ವಾಲೆಯಿಂದ ದೂರ ಇಟ್ಟಾಗ ಕೂಡ ಅದೇನಾಕತಿ, ತನ್ನ ಸುತ್ತಮುತ್ತಲಿನಂತ ಪ್ರದೇಶವನ್ನ ಏನ್ ಮಾಡ್ತೈತಿ, ಪ್ರದೇಶಕ್ಕೆ ಉಷ್ಣವನ್ನ ವರ್ಗಾವಣೆ ಮಾಡ್ತೈತಿ, ವರ್ಗಾಯಿಸ್ತೈತಿ. ಹಾಗಾದ್ರೆ ಈ ಈ ಕ್ರಿಯೆನ ನಾವ್ ಏನಂತೀವಿ ಅಂತ ನೋಡಿದ್ರ ಆಪ್ಷನ್ ಎ ವಿಕಿರಣ ಅಂತೀವಿ. Option A is the right answer. ಹಾಗಾದ್ರೆ ಈ ವಹನ ಅಂದ್ರೆ ಏನಂದ್ರ, ಈ ನೋಡಿ ಸಾಮಾನ್ಯವಾಗಿ ವಹನ ಇದು ವಿಕಿರಣ, ವಹನ ಮತ್ತು ಸಂವಹನ ಇದು ಉಷ್ಣದ ವರ್ಗಾವಣೆಯ ವಿಧಗಳು ಅಂತ ಹೇಳ್ಬೋದು. ಉಷ್ಣ ವರ್ಗಾವಣೆಯ ವಿಧಗಳು, ವರ್ಗಾವಣೆಯ ವಿಧಗಳು ಅಂತ ಹೇಳ್ಬೋದು. ಉಷ್ಣ ವರ್ಗಾವಣೆಯ ವಿಧಗಳು ಯಾವಂದ್ರ ಉಷ್ಣ ವಿಕಿರಣ, ಉಷ್ಣ ವಹನ, ಉಷ್ಣ ಸಂವಹನ ಅಂತ ಹೇಳ್ಬೋದು. ಹಾಗಾದ್ರ ಈ ವಿಕಿರಣದ ಗೊತ್ತಾತ, ವಿಕಿರಣ ಏನ್ ಮಾಡ್ತೈತಿ, ಬಿಸಿಯಾದ ಪಾತ್ರೆಯಿಂದ ಬೆಂಕಿ ಜ್ವಾಲೆಯಿಂದ ದೂರ ಇಟ್ಟರು ಕೂಡ ಏನಾಕತಿ, ತನ್ನ ಸುತ್ತಮುತ್ತಲಿನ ಪ್ರದೇಶವನ್ನ ಪ್ರದೇಶಕ್ಕೆ ಏನ್ ಮಾಡ್ತೈತಿ, ಉಷ್ಣವನ್ನ ವರ್ಗಾವಣೆ ಮಾಡ್ತೈತಿ. ಹಾಗಾದ್ರೆ ವಹನ ಏನ್ ಮಾಡ್ತೈತಿ ಅಂತ ನೋಡಿದ್ರ ಇದ ಸಾಮಾನ್ಯ ವಹನ ದ್ರವ ವಸ್ತುಗಳಲ್ಲಿ ಕಂಡು ಬರ್ತೈತಿ. ಈಗ ನೋಡ್ರಿ, ಅಡ್ಗೆ ಮಾಡುವಂತ ಸಂದರ್ಭದಲ್ಲಿ ಒಂದ್ ನಾವೇನು ಸೌಟನ್ನು ಇಟ್ಟಿರ್ತಾರಲ್ಲ, ಚಮಚ, ಅಲ್ಲೇನೋ ಅಡ್ಗೆ ಇದ್ರಾಗ ಇಟ್ಟಿರ್ತಾರಲ್ಲ, ಒಂದ್ ಸೈಡ್ ತುದಿ ಬಿಸಿ ಆತಂದ್ರ ಅದ್ರ ಆಟೋಮೆಟಿಕ್ಲಿ ಅದ್ರ ಇನ್ನೊಂದ್ ತುದಿ ಕೂಡ ಏನಾಗ್ತೈತಿ, ಬಿಸಿ ಆಕತಿ. ಅಲ್ಲಿ ಏನಾಕತಿ, ಆ ಒಂದು ತುದಿಯಿಂದ ಇನ್ನೊಂದು ತುದಿ ತುದಿಗೆ ಏನಾಗ್ತೈತಿ, ಉಷ್ಣ ವರ್ಗಾವಣೆ ಆಯ್ತು. ಇದನ್ನ ನಾವು ವಹನ ಅಂತೀವಿ. ಸಂವಹನ ಏನಂತೀವಿ, ಸಂವಹನ ಅಂದ್ರೆ ಏನಂತ ನೋಡಿದ್ರೆ ಸಂವಹನ ಸಾಮಾನ್ಯವಾಗಿ ದ್ರವ ಮತ್ತು ಅನಿಲಗಳ ಸ್ಥಿತಿಯಲ್ಲಿ ಕಂಡು ಬರ್ತಾವ. ಇಲ್ಲಿ ನೋಡಿ, ಸಂವಹನಕ್ಕೆ ನಾವು ಉದಾಹರಣೆ ಕೊಡೋದ ನೀರನ್ನು ಕಾಯಿಸೋದು ನೋಡ್ರಿ. ನೀರನ್ನು ಕಾಯಿಸುವಂತ ಸಂದರ್ಭದಲ್ಲಿ ಏನಾಗ್ತೈತಿ ಅಂದ್ರ, ಆ ನೀರು ಕಾಯಿಸುವಂತ ಸಂದರ್ಭದಲ್ಲಿ ಕೆಳಭಾಗದ ನೀರಿನ ಕಣಗಳು ಏನಾಗ್ತಾವ, ಸ್ವಲ್ಪ ಬಿಸಿ ಆಗಿರ್ತಾವ. ಅದ್ರ ಮೇಲ್ಭಾಗದ ನೀರಿನ ಕಣಗಳು ಬಿಸಿ ಆಗಿರಂಗಿಲ್ಲ. ಸೊ ಹಾಗಾಗಿ ಏನಾಗ್ತದೆ ಅಂದ್ರೆ ಮತ್ತಷ್ಟು ನಾವು ಅದಕ್ಕೆ ಶಾಖವನ್ನು ಜಾಸ್ತಿ ಕೊಟ್ಟಾಗ ಆ ಕೆಳಭಾಗದ ಅಣುಗಳು ಏನಾಗ್ತಾವ, ಮೇಲ್ಗಡೆ ಹೋಗಿ ಮೇಲ್ಭಾಗದ ನೀರಿನ ಅಣುಗಳು ಕೆಳಗೆ ಬರ್ತಾವ. ಅಲ್ಲಿ ಏನಾಗ್ತೈತಿ, ಕಣಗಳು ಏನಾಗ್ತವೆ, ಚಲನೆ ಆಗ್ತಾವ. ಕಣಗಳು ಚಲನೆ ಆಗಿ ಉಷ್ಣ ಏನಾಗ್ತೈತಿ ಉಂಟು ಮಾಡ್ತಾವ. ಇದನ್ನ ನಾವಂತ ಉಷ್ಣದ ವರ್ಗಾವಣೆ ಆಕೈತಿಲ್ಲ, ಇದನ್ನ ನಾವೇಂತೀವಿ, ಸಂವಹನ ಅಂತೀವಿ. ಹಾಗಾದ್ರ ಸಂವಹನ ದ್ರವ ವಸ್ತುಗಳಲ್ಲಿ ಕಂಡು ಬರ್ತೈತಿ, ದ್ರವ ಅಥವಾ ಅನಿಲ ವಸ್ತುವಲ್ಲಿ, ವಹನ ಘನ ವಸ್ತುಗಳಲ್ಲಿ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಹೌದಾ? ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎರಡ್ನೂರ ಐವತ್ತೊಂಬತ್ತನೇ ಪ್ರಶ್ನೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಗುರುತಿಸಿ. ಆಪ್ಷನ್ ಎ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವೆ ಪರಸ್ಪರ ಪ್ರತಿಕ್ರಿಯೆ ಇರುವುದಿಲ್ಲ. ಆಪ್ಷನ್ ಬಿ ಪ್ರತ್ಯಾಮ್ಲಗಳೊಡನೆ ಆಮ್ಲಗಳನ್ನು ಬೆರೆಸಿದಾಗ ಅವು ಪರಸ್ಪರ ತಟಸ್ಥಗೊಳಿಸುತ್ತವೆ. ಆಪ್ಷನ್ ಸಿ ಆಮ್ಲಗಳನ್ನು ಪ್ರತ್ಯಾಮ್ಲಗಳೊಂದಿಗೆ ಬೆರೆಸಿದಾಗ ಆಮ್ಲಗಳು ಪ್ರಬಲವಾಗುತ್ತವೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ನೋಡಿ, ಸಾಮಾನ್ಯವಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲ ಅಂದ್ರೆ ಆಸಿಡ್ ಮತ್ತು ಬೇಸ್ಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತ ಮಾಡಂದಾರ. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ಪ್ರತ್ಯಾಮ್ಲಗಳೊಡನೆ ಆಮ್ಲಗಳನ್ನು ಬೆರೆಸಿದಾಗ ಅಂದ್ರೆ ಬೇಸ್ದಾಗ ಆಸಿಡ್ ಅನ್ನು ಬೆರೆಸಿದಾಗ ಏನಾಗ್ತದೆ, ಅವು ಪರಸ್ಪರ ತಟಸ್ಥ ಆಗ್ತಾವ, ನ್ಯೂ ನ್ಯೂಟ್ರಲ್ ಆಗ್ತಾವ ಅಂತ ಹೇಳ್ಬೋದು. ಹಾಗಾಗಿ option B is right answer ಅಂತ ಹೇಳ್ಬೋದು. ಪ್ರತ್ಯಾಮ್ಲಗಳೊಡನೆ ಆಮ್ಲಗಳನ್ನು ಬೆರೆಸಿದಾಗ ಅವು ಪರಸ್ಪರ ತಟಸ್ಥವಾಗ್ತಾವ. ಹೌದಾ? ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಸಾರಿ ಸಾರಿ ಕೊನೆಯ ಪ್ರಶ್ನೆ ಎರಡ್ನೂರ ಅರವತ್ತ ಅರವತ್ತನೇ ಪ್ರಶ್ನೆ, ಮಾನವನ ಪೋಷಣೆಯ ಹಂತಗಳ ಸರಿಯಾದ ಕ್ರಮ. ಆಪ್ಷನ್ ಎ ಜೀರ್ಣಕ್ರಿಯೆ, ಸ್ವಾಂಗೀಕರಣ, ಹೀರಿಕೆ, ಆಹಾರ ಸೇವನೆ, ವಿಸರ್ಜನೆ. ಆಪ್ಷನ್ ಬಿ ಹೀರಿಕೆ, ಆಹಾರ ಸೇವನೆ, ಜೀರ್ಣಕ್ರಿಯೆ, ವಿಸರ್ಜನೆ, ಸ್ವಾಂಗೀಕರಣ. ಆಪ್ಷನ್ ಸಿ ಆಹಾರ ಸೇವನೆ, ಜೀರ್ಣಕ್ರಿಯೆ, ಸ್ವಾಂಗೀಕರಣ, ಹೀರಿಕೆ, ವಿಸರ್ಜನೆ. ಆಪ್ಷನ್ ಡಿ ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ, ವಿಸರ್ಜನೆ. ಹಾಗಾದ್ರೆ ಮಾನವನ ಪೋಷಣೆಯ ಸ ಹಂತಗಳ ಸರಿಯಾದ ಕ್ರಮ ಯಾವ್ದಂತ ನೋಡೋದಾದ್ರೆ, ಸಾಮಾನ್ಯವಾಗಿ ನಾವು ಆಹಾರವನ್ನ ಸೇವಿಸ್ತೇವೆ, ಹೌದಾ? ಆ ನಾವು ಸೇವಿಸಿದಂತ ಆಹಾರ ಆಹಾರ ಎಲ್ಲ ಬಾಯಿ ಬಾಯಿ ಪೂರ ಮೂಲಕ ಹೋಗ್ತಿದೆ. ನಾವು ಸೇವಿಸಿದ ಆಹಾರ ಏನಾಗ್ತದೆ? ಜೀರ್ಣಕ್ರಿಯೆ ಆಗ್ತದೆ. ಇದು ಸಣ್ಣ ಕರುಳಿನಲ್ಲಿ ಆಗ್ತೈತಿ. ಆಗ ಸಣ್ಣ ಕರುಳಿನಲ್ಲಿ ಜೀರಿಕೆ ಆಗಿ ಸ್ವಲ್ಪ ಪ್ರಮಾಣದ ಏನಾಗ್ತೈತಿ, ಜೀರ್ಣಗೊಳ್ಳದ ನೀರು ಏನಾಗ್ತೈತಿ, ಅದೇನ್ ಮಾಡ್ತಾ ದೊಡ್ಡ ಕರುಳು ಏನ್ ಮಾಡ್ತಾ ಹೀರಿಕೆ ಮಾಡ್ಕೋತೈತಿ. ಆಮೇಲೆ ಸ್ವಾಂಗೀಕರಣ ನಡೆಸಿ ಆಗ್ತೈತಿ. ಆ ನಂತರ ವಿಸರ್ಜನೆ ಆಗ್ತೈತಿ. ನಾವು ತಿಂದಂತ ಆಹಾರ ಏನಾಗ್ತೈತಿ, ವಿಸರ್ಜನೆ ಮೂಲಕ ಏನಾಗ್ತದೆ, ಬೇಡವಾದ ವಸ್ತುಗಳು ವಿಸರ್ಜನೆ ಮೂಲಕ ಹೊರ ಹೋಗ್ತಾವ ಅಂತ ಹೇಳ್ಬೋದು. ಹಾಗಾದ್ರೆ ಮಾನವನ ಪೋಷಣೆಯ ಹಂತಗಳ ಸರಿಯಾದ ಕ್ರಮ ಯಾವ್ದಂತ ನೋಡೋದಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ, ವಿಸರ್ಜನೆ ಮತ್ತ ಇದಂತ ಹೇಳ್ಬೋದು. ಹಾಗಾದ್ರೆ option D is right answer ಅಂತ ಹೇಳ್ಬೋದು. ಹಾಗಾದ್ರೆ ಇವಾಗ ನಾನು ಕ್ವಶನ್ ಕೇಳ್ತೇನೆ ನೋಡಿ. ಸಾಮಾನ್ಯವಾಗಿ ಮಾನವನ ದೇಹದಲ್ಲಿ ಕಂಡುಬರುವಂತ ರಕ್ತದೊತ್ತಡವನ್ನ ಅಳೆಯುವ ಮಾಪನ ಯಾವುದು? ಇದಕ್ಕೆ ಉತ್ತರವನ್ನ ಏನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅಂತ ಹೇಳ್ತಾ, ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಒಂದು ಇಪ್ಪತ್ತು ಪ್ರಶ್ನೆನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು T E T, G P T, prepare H S ಟಿಗೆ ಯಾರು ಪ್ರಿಪೇರ್ ಆಗ್ತಾರೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಜೊತೆಗೆ ಆ ಕ್ವಶನ್ಗೆ ಆನ್ಸರ್ ಕೂಡ ಹಾಕಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, thanks for watching.